Hi hello, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ.
ದೆವ್ವ ಅಲ್ಲ, butterfly ಇದು.
Welcome back my YouTube channel. ನಾನು ನಿಮ್ಮ Roopa harish Khushi gombhe. ಇವತ್ತು ನಾವು ರಾಷ್ಟ್ರೀಯ ಗ್ರಾಹಕರ ಮೇಳಕ್ಕೆ ಹೋಗಿದ್ವಲ್ಲ, ಅಲ್ಲಿ ಸ್ಕೇರಿ ಹೌಸ್ಗೆ ಹೋಗಿದ್ವಿ. ನನ್ನ ಮಗನಿಗೆ ಸ್ಕೇರಿ ಹೌಸ್ ಅಂದರೆ ತುಂಬ ಭಯ. ಆದರೂ ಸ್ಟಾರ್ಟಿಂಗು ಅವನು ನಿಜವಾಗ್ಲೂ ದೆವ್ವಗಳು ಅಂದ್ಕೊಂಡಿದ್ದಾನೆ. ಬಟ್ ನಾನು ಒಳಗಡೆ ಕರ್ಕೊಂಡು ಹೋದೆ, ಅವನು ಅಲ್ಲಿ ನನಗೆ ಸಖತ್ ಹಿಂಸೆ ಕೊಟ್ಬಿಟ್ಟ. ಸ್ವಲ್ಪ ಕಿರ್ಚಾಡ್ದ, ಆಚೆಗೆ ಓಡೋಕೆ ನೋಡ್ದ. ಆಮೇಲೆ ನಾನೇನೋ ಸಮಾಧಾನ ಮಾಡಿ ಒಳಗಡೆ ಕರ್ಕೊಬಂದೆ. ನೋಡಿ ಸ್ವಲ್ಪ ಭಯ ಬಿದ್ದ. ಆಮೇಲೆ ಇನ್ನೊಂದು ನೋಡ್ಸಿದ್ಮೇಲೆ ವೈಟು, ಅವಾಗ ಅಣ್ಣ ಅಂತ ಹೇಳಿದ್ಮೇಲೆ ಸ್ವಲ್ಪ ಸಮಾಧಾನ ಆದ.
ಇದು ಬಿಳೇ ದೆವ್ವ ನೋಡಿ.
ಸೊ ನೋಡಿ, ಇದು ತುಂಬಾ ಅವ್ನು ಸಖತ್ ಭಯ ಬಿದ್ದೋಗಿದ್ದ, ನಿಜವಾಗ್ಲೂ ದೆವ್ವಗಳು ಅನ್ಕೊಂಡ.
ಅಣ್ಣ ಹಾಯ್ ಮಾಡು.
ಆಮೇಲೆ ಅವನಿಗೆ ಸ್ವಲ್ಪ ಹಾರ್ಟ್ ಬೀಟ್ ಬಂತು ಅನಿಸುತ್ತೆ. ನೋಡಿ, ಮಕ್ಳುಗಳು ಎಷ್ಟು ನಿಜವಾಗ್ಲೂ ಇರ್ತವೆ ಅಂತ ಅಂದ್ಕೊಂಡಿರ್ತಾರೆ. ಅವರಿಗೆಲ್ಲ ಈ ಥರ ಭಯಗಳನ್ನ ಹೋಗಿಸ್ಬೇಕು. ಯಾವಾಗಲೂ ಭಯದಲ್ಲಿ ಬೆಳೆಸ್ಬಾರ್ದು ಮಕ್ಳುಗಳಿಗೆ. ಸ್ವಲ್ಪ ನಾವು ಸ್ಟ್ರೆಂತಾಗಿ ನಿಂತ್ಕೊಬೇಕು. ಭಯ, ಅಲ್ಗುಮ್ಮ ನೋಡು, ಅದು ನೋಡು, ಇದು ನೋಡು, ಅವೆಲ್ಲ ಬಿಟ್ಬಿಡ್ಬೇಕು. ಮಕ್ಕಳಿಗೆ ಹೇಳ್ಬೇಕು, ಬಟ್ ಅದು ಯಾವ ಥರ ಹೇಳಬೇಕು ಆ ಥರ ಹೇಳಬೇಕು. ಅವ್ನು ತುಂಬ ಭಯ ಬಿದ್ದೋಗಿದ್ನು. ಆಮೇಲೆ ನಾನು ಕರ್ಕೊಂಡೋಗಿ ಎಲ್ಲ ನೋಡಿಸಿ, ಇವರೆಲ್ಲ ಮನುಷ್ಯರು ಅಂತೆಲ್ಲ ಅವನಿಗೆ ಗುತ್ ಗೊತ್ತು ಮಾಡಿಸ್ದೆ. ಗೊತ್ತು ಮಾಡಿಸಿದ್ಮೇಲೆ ಅವನು ಸ್ವಲ್ಪ ಸಮಾಧಾನ ಆದ, ಓಕೆ ಅಂತೇಳ್ಬಿಟ್ಟು. ಇಲ್ಲ ಅಂದರೆ ಅವ್ನು ಬಿಲ್ಕುಲ್ ಒಳಗಡೆ ಬರ್ತಾನೆ ಇರಲಿಲ್ಲ.
ಇವನ್ ಬೇಕಾ ಹಿಡ್ಕ.
ಸೊ ಇವಾಗ ಹ್ಯಾಪಿ ಆಗಿದ್ದಾನೆ. ನೋಡಿದ್ರಲ್ಲ, ಇದು ಇವತ್ತಿಂದು ವೀಡಿಯೋಸು. ನ ಮಕ್ಳುಗಳಿಗೆ ಈ ಥರ ಒಂದು ಹೇಳ್ಕೊಡ್ಬೇಕು, ಒಂದು ಅವೇರ್ನೆಸ್ಸು, ಒಂದು ಭಯ ಅಂತ ಇರುತ್ತೆ.
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ.
ಭಯಾನಕತೆ ಅವ್ರ ಹಿಂದೆನೇ ಒಂದು ಸೃಷ್ಟಿ ಮಾಡ್ಕೊಂಡಿರ್ತಾರೆ. ಅದನ್ನೆಲ್ಲ ನಾವು ಪೇರೆಂಟ್ಸು ಹೋಗ್ಲಾಡಿಸ್ಬೇಕು.
ಇವನೇ ಇವನೇ
ಸೊ ಮಕ್ಳುಗಳಿಗೆ ಈ ಥರ ಭಯ ಅನ್ನೋದನ್ನ ಇಳಿಸ್ಬಾರ್ದು. ಇವಾಗೆಲ್ಲ ಇವೆಲ್ಲ ಒಂದೊಂದು ಕಟ್ಟುಕತೆಗಳು. ಸೊ ನಾವು ಅದರಿಂದ ದೂರ ಇರಿಸ್ಬೇಕು ಆದಷ್ಟು.
ಆಯ್.
ನಾನೇ ಸ್ವಲ್ಪ ಎದುರು ಬಿಟ್ಟಿದ್ದೆ ಇಲ್ಲಿ. ಆಮೇಲೆ ಅವರು ಇದ್ಮೇಲೆ ಖುಷಿ ಆಯಿತು ನನಗೂ. ಓಕೆ ನೋಡಿ, ನಮಗೂ ಅಷ್ಟೇ, ಇವಾಗ ಮಕ್ಳಿಗೆ ಆ ಥರ ಬೆಳೆಸ್ಬಾರ್ದು, ಇಂಡಿಪೆಂಡೆಂಟಾಗಿ ಬೆಳಿಬೇಕಲ್ವಾ. ಸೊ ನೋಡಿ ಅಬ್ಬಾ, ಆಮೇಲೆ ನನಗೆ ಅವ್ರು ಹೇಳಿದ್ಮೇಲೆ ನನಗೂ ಸ್ವಲ್ಪ ನೆಮ್ಮದಿ ಆಯಿತು.
ಬಾ ಹೋಗು.
ನಾನು ಆವಾಗ ಕರ್ಕೊಂಡು ಆಚೆ ಬಂದೆ. ನೋಡಿ, ಈ ಥರ ಭಯಾನಕ ಲೋಕ ಇರ್ತೈತೆ ಅಂತ ಅವ್ರು ಅಂದ್ಕೊಂಡಿರ್ತಾರೆ ದೊಡ್ಡದು.
ಹೌದಾ, ನನಗೆ ಭಯ ಆಗ್ತಿದೆ ಅದು.
ಬಟ್ ಇಲ್ಲಿ ಯಾವ ಲೋಕನೂ ಇಲ್ಲ, ಎಲ್ಲ ಮನುಷ್ಯರು ಸೃಷ್ಟಿ ಮಾಡಿರೋದು. ನಾವು ಅವ್ರನ್ನೆಲ್ಲ ಮೇಲೆ ವಿರುದ್ಧ ಹೋರಾಡಿ ಮೇಲೆ ಯಾವ ಥರ ಫ್ರೀಡಮಾಗಿ ಬದುಕಬೇಕು ಅಂತ ಅಂದರೆ ಈ ಥರ ಪ್ಲೇಸಸ್ಗೆ ಅವ್ರಿಗೆ ಕರ್ಕೊಂಡೋಗಿ ಭಯ ಅನ್ನೋದನ್ನು ಅವರಿಂದ ಹೋಗ್ಲಾಡಿಸ್ಬೇಕು, ಇದಿಲ್ಲ ಅಂತ ಪ್ರೂವ್ ಮಾಡಬೇಕು.
ಇವನು
ನೋಡಿ, ನಾವು ಅದೆಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ.
ಅಷ್ಟೇ.
ಓಕೆ, ಇದಿಷ್ಟು ಇವತ್ತಿಂದು ವಿಡಿಯೋ ಆಗಿತ್ತು. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ನ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ನೋಡಿ ಫ್ರೆಂಡ್, ವೇದಾಂತ ಹೆಂಗಾಗೋಗಿದೆ.
ನಾನು ಈ ಥರ ವೀಡಿಯೋಗಳನ್ನೆಲ್ಲ ಹಾಕ್ತಾ ಇರ್ತೀನಿ, ನೀವು ನೋಡಿ, ಲೈಕ್ ಮಾಡಿ, ಓಕೆನಾ? ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಬಗ್ಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ. ಭಯ ಪಡೋರು ನೋಡಬೇಡಿ, ಓಕೆನಾ? ನೋಡಿ, ಲಾಸ್ಟ್ ಅವನು ಹೇಳ್ತಾ ಇದ್ದಾನೆ. ಸೊ ಇದೇ ಅಲ್ವಾ ನಾವು ಎಕ್ಸ್ಪೆಕ್ಟ್ ಮಾಡೋದು. Thank you for watching friends, love you all, bye.